ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಮಾವೇಶಕ್ಕೆ ಭಾಗವಹಿಸೋ ರೀತಿಯಲ್ಲಿ ನೋಡಿಕೊಂಡು ಆ ಸಮಾವೇಶವನ್ನು ಯಶಸ್ವಿ ಮಾಡಬೇಕು ಅಂತ ಕೇಳ್ತೀವಿ. ಸಾಕೇನಪ್ಪ?
ಎಲ್ಲ ಕೂತ್ಕೊಳ್ಳಪ್ಪ, ರಾಮಚಂದ್ರ ಮಾತಾಡೋಣ ಹೇಳಿದೀನಿ, ಕೂತ್ಕೊಳ್ಳಲ್ಲ ಹೋದ್ಮೇಲೆ. ಏ ಮಡಿಕೇರಿ ಗಂಟಿಗೆ ಬಿಡಪ್ಪ. ಬಡಿ ಯಾರವ
ಈ ಒಂದು ಸಮಾವೇಶಕ್ಕೆ ಲೋಕಲ್ ಅಲ್ಲಿರ್ತಕ್ಕಂಥ ಮುಖಂಡರುಗಳು ಹೆಚ್ಚಿಗೆ ಮುತುವರ್ಜಿ ವಹಿಸಿ ಜನರನ್ನ ಸಂಘಟನೆ ಮಾಡೋದ್ರ ಜೊತೆಗೆ.
ಇರಲಿ, ಬನ್ನಿ ಅಣ್ಣ, ಬರ್ತಾರೆ.
ಅಲ್ಲ, ನಾವೇ ನೀವೇ ಹೇಳ್ಬೇಕು. ಶುರು ಮಾಡಿ, ಬಂದ್ಬಿಡಿ ಹೀಗೆ.
ಹಂಗೆ ಮಾತಾಡಿ ಸರ್.
ಬೇಡ.
ಅವರು ಹಾಗೂ ನಮ್ಮ ಜೊತೆಯಲ್ಲಿ ನಮ್ಮ ಮಾಜಿ ನಗರ ಪಾಲಿಕೆ ಸದಸ್ಯರ ನಾಗಭೂಷಣ್ ಅವರು, ಗೋಪಿಯವರು, ನಮ್ಮ ನಿರ್ದೇಶಕ ರವಿಕುಮಾರ್ ಅವರು, ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಮಾಜಿ ಅಧ್ಯಕ್ಷರಾದಂಥ ನಾಗರಾಜ್ ಅವರು, ಕೃಷ್ಣ ಅವರು ಹಾಗೂ ಮಾಜಿ ಕುರುಬರ ಸಂಘದ ಅಧ್ಯಕ್ಷರಾದ ಶಿವಣ್ಣ. ನಾನು ಈಗ ತುರ್ತಾಗಿ ಕರೆದಿರ್ತಕ್ಕಂಥ ಉದ್ದೇಶವನ್ನು ಉದ್ದೇಶಿಸಿ ಈ ಶೋಷಿತ ಸಮಾಜದ ಒಕ್ಕೂಟದ ಹಿರಿಯರಾದಂಥ ಮಾನ್ಯ ಮಾವಳ್ಳಿ ಶಂಕರ್ ಅವರು ಮುಂದಿನ ವಿಚಾರದ ಬಗ್ಗೆ ತಮ್ಮಲ್ಲಿ ಮನವರಿಕೆ ಮಾಡಿಕೊಡಲಿದ್ದಾರೆ.
ಆತ್ಮೀಯ ಶೋಷಿತ ಸಮುದಾಯಗಳ ಪ್ರಧಾನ ಸಂಚಾಲಕರಾದಂಥ ರಾಮಚಂದ್ರಪ್ಪನವರು ಮತ್ತು ಶೋಷಿತ ಸಮುದಾಯಗಳ ಸಂಚಾಲಕರಾದಂಥ ಅನಂತ್ ನಾಯ್ಕ್ ಅವರು, ರಘು ಅವರು, ಜಗದೀಶ್ ಮತ್ತು ನಮ್ಮ ಇನ್ನಿತರ ಅನೇಕ ಮುಖಂಡರು ಇಲ್ಲಿ ಉಪಸ್ಥಿತರಿದ್ದಾರೆ. ಇವತ್ತಿನ ಗೋಷ್ಠಿಯ ಮುಖ್ಯ ಉದ್ದೇಶ ತಮಗೆಲ್ಲ ತಿಳಿದಿರುವ ಹಾಗೆ ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಶೋಷಿತ ಸಮುದಾಯಗಳ ಒಕ್ಕೂಟ ಮತ್ತು ಕಾಂಗ್ರೆಸ್ ಪಕ್ಷದ ಸಹಯೋಗದಲ್ಲಿ ಈ ಒಂದು ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನು? ಇವತ್ತು ದೇಶ ಒಂದು ಗಂಡಾಂತರಕಾರಿ ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ. ಒಂದು ಕಡೆ ಸಂವಿಧಾನದ ವಿರೋಧಿಗಳು ಪ್ರಜಾಪ್ರಭುತ್ವವನ್ನು ಸಂಪೂರ್ಣವಾಗಿ ನಾಶಗೊಳಿಸುವಂತಹ ಹುನ್ನಾರವನ್ನು ಹೊಂದಿರುವಂತಹ ಶಕ್ತಿಗಳು ಇದರ ಮಧ್ಯೆ ಕಾಂಗ್ರೆಸ್ ಸಂವಿಧಾನದ ಉಳಿವಿಗಾಗಿ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟವನ್ನು ಆರಂಭ ಮಾಡಿದೆ. ಅದಕ್ಕೆ ಪೂರಕವಾಗಿ ಕರ್ನಾಟಕದಲ್ಲಿ ತಳ ಸಮುದಾಯಗಳ, ಶೋಷಿತ ಸಮುದಾಯಗಳ ಬಹುದೊಡ್ಡ ಗಟ್ಟಿ ಧ್ವನಿ, ಸಾಮಾಜಿಕ ನ್ಯಾಯದ ಬದ್ಧತೆ ಉಳ್ಳಂತಹ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಆಡಳಿತ ಮಾಡ್ತಾ ಇದೆ. ಈ ಹಿಂದಿನ ಸರ್ಕಾರವನ್ನು ನಾವು ನೋಡಿದ್ದೀವಿ, ಬಿ ಜೆ ಪಿ ಸರ್ಕಾರದಲ್ಲಿ ಎಂಥ ಒಂದು ಅರಾಜಕ ವಾತಾವರಣ ಈ ರಾಜ್ಯದಲ್ಲಿ ಇತ್ತು ಅಂತ ಹೇಳಿ ಎಲ್ಲ ತಳ ಸಮುದಾಯಗಳನ್ನು ಸಮುದಾಯಗಳನ್ನು ಗುರಿ ಮಾಡಿಕೊಂಡು ಅವರು ಅನೇಕ ಜನದ್ರೋಹಿ, ಪ್ರಜಾಪ್ರಭುತ್ವ ವಿರೋಧಿ ನೀತಿಗಳನ್ನು ಅನುಸರಿಸ್ತಾ ಇದ್ದರು. ಆದರೆ ಕಾಂಗ್ರೆಸ್ ಸಂವಿಧಾನವನ್ನು ಉಳಿಸುವ ನಿಟ್ಟಿನಲ್ಲಿ ಮತ್ತು ಈ ಸಾಮಾಜಿಕ ನ್ಯಾಯವನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ತೆಗೆದುಕೊಂಡಂಥ ನಿಲುವುಗಳಿಗೆ ಬದ್ಧರಾಗಿ ಇವತ್ತು ಸುಮಾರು ನೂರ ಮೂವತ್ತೈದು ಜನ ಇವತ್ತು ಗೆದ್ದು ಬಂದಿದ್ದಾರೆ. ಅದಕ್ಕೆ ಪೂರಕವಾಗಿ ಈಗ ನಮ್ಮ ಇತ್ತೀಚೆಗೆ ನಡೆದ ಉಪಚುನಾವಣೆ ಕೂಡ ಅವರ ನಾಯಕತ್ವಕ್ಕೆ ಜನ ಕೊಟ್ಟಿರುವ ಮನ್ನಣೆ ಅದು. ಆದರೆ ಇದರ ವಿರುದ್ಧ ವಿರೋಧ ಪಕ್ಷಗಳು ಮಾಡಿದಂಥ ಕುತಂತ್ರಗಳನ್ನು ನಾವೆಲ್ಲ ಗಮನಿಸಿದ್ದೀವಿ. ಎಷ್ಟೆಲ್ಲ ಅವರ ಮೇಲೆ ವೈಯಕ್ತಿಕ ನಿಂದನೆ ಮಾಡಿದ್ರು, ಯಾವ್ಯಾವುದೋ ಪ್ರಕರಣಗಳನ್ನು ಅವರ ತಲೆಗೆ ಕಟ್ಟುವ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ತಲೆಬುಡ ಇಲ್ದಿರುವಂತಹ ವಿಚಾರಗಳನ್ನು ತೆಗೆದುಕೊಂಡು ಬಂದು ತನ್ನ ಇಡೀ ರಾಜಕೀಯ ಬದುಕಿನಲ್ಲಿ ಯಾವುದೇ ಒಂದು ಕಳಂಕರಹಿತರಾಗಿ ಕೆಲಸ ಮಾಡ್ತಾ ಇರುವಂಥ ಸಿದ್ದರಾಮಯ್ಯನವರ ವಿರುದ್ಧ ಯಾವುದೂ ವಿಚಾರಗಳು ಸಿಕ್ಕಿಲ್ಲ ಅಂತ ಹೇಳಿ ಈಗ ಯಾವುದೋ ಒಂದು ಗೂಬೆ ಕೂರಿಸೋ ಕೆಲಸಕ್ಕೆ ತಯಾರಾಗಿದ್ದಾರೆ. ಹಾಗಾಗಿ ಇಂಥ ನಾಯಕತ್ವವನ್ನು ಉಳಿಸಬೇಕು. ತಳ ಸಮುದಾಯಗಳ, ಶೋಷಿತ ಸಮುದಾಯಗಳ ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆ ಉಳ್ಳಂತಹ ನಾಯಕತ್ವವನ್ನು ಇವತ್ತು ನಾವು ಉಳಿಸಬೇಕಾಗಿದೆ. ಪರ್ಯಾಯವಾಗಿ ಕಾಂಗ್ರೆಸ್ ಇವತ್ತು ಅದರ ಒಳಗಡೆ ಏನೇ ಸಣ್ಣ ಪುಟ್ಟ ಲೋಪದೋಷಗಳಿದ್ದಾಗಲೂ ಕೂಡ ಇವತ್ತು ಇಂಥ ಕೋಮುವಾದಿಗಳಿಗೆ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ಶಕ್ತಿಗಳಿಗೆ ಒಂದು ಸೆಡ್ಡು ಹೊಡೆಯೋ ರೀತಿಯಲ್ಲಿರುವಂಥದ್ದು ಕಾಂಗ್ರೆಸ್ ಅನ್ನುವಂಥದ್ದನ್ನು ನಾವು ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಿಂದೆ ಲೋಹಿಯಾ ಹೇಳ್ತಾ ಇದ್ರು, ಅಂದಿನ ಕಾಂಗ್ರೆಸ್ ಎಲ್ಲ ವಿರೋಧ ಪಕ್ಷಗಳು ಒಂದಾಗುವ ಮೂಲಕ ನಾವೊಂದು ಶಕ್ತಿಯುತವಾದಂಥ ವಿರೋಧ ಪಕ್ಷವಾಗಿರಬೇಕು ಅನ್ನುವಂಥ ಮಾತನ್ನು ಅವತ್ತು ಲೋಹಿಯಾ ಹೇಳೋದನ್ನು ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕಾಗುತ್ತೆ ಬಂಧುಗಳು. ಆ ಹಿನ್ನೆಲೆಯಲ್ಲಿ ಇವತ್ತು ಈಗಾಗಲೇ ನಮ್ಮ ಈ ಏನು ಹಾಸನ ಜಿಲ್ಲೆಯಲ್ಲಿ ಹಾಸನದಲ್ಲಿ ನಡೀತಾ ಇರುವಂತಹ ಶೋಷಿತ ಸಮುದಾಯಗಳ ಮತ್ತು ಕಾಂಗ್ರೆಸ್ಸಿನ ಸಹಯೋಗದಲ್ಲಿ ನಡೀತಾ ಇರುವಂಥ ಈ ಸಮಾವೇಶಕ್ಕೆ ಲಕ್ಷಾಂತರ ಜನರನ್ನು, ಅಂದರೆ ಸುಮಾರು ಮೂ ಐದು ಲಕ್ಷಕ್ಕೂ ಮೇಲ್ಪಟ್ಟು ಜನ ಸೇರಬೇಕು ಅನ್ನುವಂಥ ಪ್ರಯತ್ನ ಈಗಾಗಲೇ ನಡೀತಾ ಇದೆ. ನಮ್ಮ Mysore ವಿಭಾಗಕ್ಕೆ ಸಂಬಂಧಪಟ್ಟಂಥ ಜಿಲ್ಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಅಲ್ಲಿ ಸೇರುವ ಪ್ರಯತ್ನ ನಡೆದಿದೆ. ಈಗಾಗಲೇ ನಾವು ಸಾಕಷ್ಟು ಜಿಲ್ಲೆಗಳಲ್ಲಿ ನಾವು ಪ್ರವಾಸ ಮಾಡಿ ಬಂದಿದ್ದೀವಿ, ಮಂಡ್ಯದಲ್ಲೂ ಮಾಡಿದ್ದೀವಿ, ಈಗ ಇಲ್ಲೂ ಕೂಡ ನಮ್ಮ ಸಭೆ ಇದೆ. ಸೊ ಇದರ ನೇತೃತ್ವದಲ್ಲಿ ಈಗಾಗಲೇ ನಾವು ಚಿತ್ರದುರ್ಗದಲ್ಲಿ ಬಹುದೊಡ್ಡ ಸಮಾವೇಶವನ್ನು ಆಯೋಜನೆ ಮಾಡಿದ್ದೀವಿ. ಅಂದರೆ ನಮ್ಮದೇ ಆದಂಥ ಕೆಲವು ಹಕ್ಕೊತ್ತಾಯಗಳನ್ನು ನಾವು ಹೇಳಿದ್ದೀವಿ. ಈಗ ಕಾಂತರಾಜು ವರದಿ ಜಾರಿ ಆಗಬೇಕು, ಸಾಮಾಜಿಕ ನ್ಯಾಯ ಎಲ್ಲ ಸಮುದಾಯಗಳಿಗೆ ಸಿಕ್ಕಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು, ಒಂದು ಒತ್ತಾಯವನ್ನು ಕೂಡ ನಾವು ಮಾಡಿದ್ದೀವಿ. ಅದಕ್ಕೆ ಪೂರಕವಾಗಿ ಕಾಂಗ್ರೆಸ್ ಪಕ್ಷ ಸ್ಪಂದಿಸಿರುವಂಥದ್ದು ಕೂಡ ನಮ್ಮ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಅಲ್ಲಿ ಕೆಲವರು ಅದಕ್ಕೆ ಆಕ್ಷೇಪ ಮಾಡಿರ್ಬೋದು, ಅದ್ರ ಬಗ್ಗೆ ನಾವು ಯಾವುದೇ ರೀತಿಯಲ್ಲೂ ಅದನ್ನು ವಿರೋಧ ಮಾಡೋಕ್ಕೆ ಹೋಗೋದಿಲ್ಲ. ಅವ್ರಿಗೆ ಏನು ಆಕ್ಷೇಪ ಮಾಡಿದ್ದಾರೆ ವರದಿ ಹೊರಗಡೆ ಬಂದ ಮೇಲೆ ಗೊತ್ತಾಗುತ್ತೆ. ಸೊ ಹಿನ್ನೆಲೆಯಲ್ಲಿ ನಮ್ಮ ಉದ್ದೇಶ ಇವತ್ತು ದೇಶದ ಸಂವಿಧಾನ ಉಳಿಬೇಕು, ಪ್ರಜಾ ಮತ್ತು ಶೋಷಿತ ಸಮುದಾಯಗಳ ನಾಯಕತ್ವ ಗಟ್ಟಿ ಆಗಬೇಕಾದ್ರೆ ಸಿದ್ದರಾಮಯ್ಯನವರ ಒಂದು ನಾಯಕತ್ವಕ್ಕೆ ನಾವು ಹೆಚ್ಚಿನ ಬಲ ತುಂಬಬೇಕು. ಆ ಮೂಲಕ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ನಲ್ಲಿ ಇರುವಂಥ ಶೋಷಿತ ಸಮುದಾಯಗಳ ನಾಯಕತ್ವ ಗಟ್ಟಿಯಾಗಬೇಕು. ಈ ಒಂದು ವಿಚಾರವನ್ನು ನಾವು ಮುಖ್ಯವಾಗಿ ಇಟ್ಕೊಂಡು ಈ ಸಮಾವೇಶವನ್ನು ಆಯೋಜನೆ ಮಾಡಿದ್ದೀವಿ. ಇನ್ನೂ ಅನೇಕ ನಮ್ಮ ಸ್ನೇಹಿತರು ಈಗ ಅನಂತ್ ನಾಯ್ಕ್ ಇದ್ದಾರೆ, ಮತ್ತು ನಮ್ಮ ನಾ ರಾಮಚಂದ್ರಪ್ಪನವರು ಕೂಡ ಇನ್ನಷ್ಟು ಇದರ ಮೇಲೆ ವಿಚಾರಗಳನ್ನು ಅವರು ಮಾತನಾಡ್ತಾರೆ. ಸೊ ಇಷ್ಟು ಅಂಶಗಳನ್ನು ನಾನು ತಮ್ಮ ಮುಂದೆ ಇಟ್ಟಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಸಿದ್ದರಾಮಯ್ಯನವರು ಯಾವ ವಿಷಯದ ಮೇಲೆ ಕೊಡ್ತಾ ಇದ್ದಾರೆ ಬೆಂಬಲ?
ಅಲ್ಲ, ಯಾವ ವಿಷಯದ ಮೇಲೆ ಅಂತ ಹೇಳಿದ್ರೆ,
ಅದೇ ಏನಕ್ಕೆ, ಯಾಕೆ ಸಭೆ ಏನಕ್ಕೆ ಇದು ಮಾಡ್ತಾ ಇದ್ದಾರೆ?
ಸ್ವಾಭಿಮಾನಿ ಸಮಾವೇಶದ ಕಾರ್ಯಕ್ರಮದ ಮೊದಲು.
ಅಲ್ಲ, ಈಗ ಸಿದ್ದರಾಮಯ್ಯನವರ ಆಡಳಿತಾವಧಿಯಲ್ಲಿ ಎಷ್ಟು ಕಾರ್ಯಕ್ರಮಗಳನ್ನು ಜಾರಿಗೆ ಕೊಟ್ಟಿದ್ದಾರಲ್ಲ, ಜಾರಿಗೆ ಕೊಟ್ಟಿರೋದು ನಿಮಗೂ ಗೊತ್ತಿದೆಯಲ್ಲ, ಅದೆಲ್ಲ ಜನಪರವಾದ ಕಾರ್ಯಕ್ರಮಗಳೇ ಅಲ್ವಾ?
ಅದೇ ಎಲ್ಲ ಕರೆಕ್ಟು. ನೆಕ್ಸ್ಟ್ ಏನು ಅಂತ ಈಗ ಸಭೆ ಮುಂದಕ್ಕೆ ಏನು ಏನು ಮಾ ಹೇಳಬೇಕು ಅಂತ ಇದು ಮಾಡ್ತಿದ್ದೀರಿ ಈಗ?
ಮುಂದಿನ ಇದ.
ಹೇಳ್ತಾರೆ.
ಆತ್ಮೀಯ ಬಹಳ ಮುಖ್ಯವಾಗಿ ಕರ್ನಾಟಕ ಶೋಷಿತ ಸಮುದಾಯಗಳ ಒಕ್ಕೂಟ, ಈ ಅಹಿಂದ ಸಮುದಾಯಗಳ ಏನು ವೇದಿಕೆ ರಾಜ್ಯವ್ಯಾಪಿ ನಾವು ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ಈ ವೇದಿಕೆ ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ನಡೀತಿರುವಂಥ ಈ ಸ್ವಾಭಿಮಾನಿ ಸಮಾವೇಶವನ್ನು ಯಶಸ್ವಿ ಮಾಡಬೇಕು. ಅದರಲ್ಲಿ ರಾಜ್ಯದ ಜನ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ಅದರಲ್ಲೂ ಎಲ್ಲ ಸಮುದಾಯದ ಜನತೆ ಅದರಲ್ಲಿ ಭಾಗವಹಿಸಬೇಕು ಅಂತಂದು ಹೇಳಿ ನಿಮ್ಮ ಮುಖಾಂತರ ನಾಡಿನ ಜನತೆಗೆ ನಾವು ವಿನಂತಿಯನ್ನು ಮಾಡ್ತೇವೆ. ಸಮಾವೇಶದ ಉದ್ದೇಶ ಬಹಳ ಸ್ಪಷ್ಟವಿದೆ. ಮಾನ್ಯ ಸಿದ್ದರಾಮಯ್ಯನವರು ಮೊದಲ ಬಾರಿ ಮುಖ್ಯಮಂತ್ರಿಯಾದ ಐದು ವರ್ಷದ ಅವಧಿಯಲ್ಲಿ ಈ ರಾಜ್ಯದೊಳಗಡೆ ಒಂದು ಅಭಿವೃದ್ಧಿಯ ಹೊಸ ದಾರಿಯನ್ನು ಹುಡುಕಿದಂಥವರು, ದಮನಿತ ಶೋಷಿತ ಸಮುದಾಯಗಳ ಪರವಾಗಿ ಹತ್ತಾರು ಹೊಸ ಕಾರ್ಯಕ್ರಮಗಳನ್ನು ತರೋದ್ರ ಮುಖಾಂತರ ಅಭಿವೃದ್ಧಿಯ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟರು. ಅದರ ಜೊತೆಗೆ ವಿಶೇಷವಾಗಿ ಸಾಮಾಜಿಕ ನ್ಯಾಯವನ್ನು ಬಲಗೊಳಿಸಬೇಕು, ಸಾಮಾಜಿಕ ನ್ಯಾಯವನ್ನು ಉಳಿಸಬೇಕು ಅನ್ನೋ ಕಾರಣಕ್ಕಾಗಿಯೂ ಕೂಡ ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ಆ ಅವಧಿನಲ್ಲಿ ಕೊಟ್ಟಿದ್ದನ್ನು ನಾವು ನೋಡಿದ್ದೀವಿ. ಅದರ ಜೊತೆಗೆ ಇಡೀ ದೇಶದೊಳಗಡೆ ಸಂವಿಧಾನವನ್ನು ತಿರಸ್ಕರಿಸಬೇಕು, ಸಂವಿಧಾನ ಒಪ್ಪೋದಿಲ್ಲ, ಸಂವಿಧಾನದ ವಿರುದ್ಧ ನಾವು ಅಂತಂದು ಹೇಳಿ ಕೂಕಾಡ್ತಿದ್ದಂತಹ ಕೋಮುವಾದಿ ಶಕ್ತಿಗಳ ವಿರುದ್ಧವಾಗಿ ಸಂವಿಧಾನ ಸಂರಕ್ಷಣೆಯ ಜವಾಬ್ದಾರಿಯನ್ನು ಹೊತ್ತು ಒಬ್ಬ ಮುಖ್ಯಮಂತ್ರಿಯಾಗಿ ಒಂದು ರೀತಿಯಲ್ಲಿ ಸೈನಿಕರ ರೀತಿಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಹಿಂದಿನ ಮೊದಲ ಮುಖ್ಯಮಂತ್ರಿ ಅವಧಿಯಲ್ಲಿ ಕೆಲಸ ಮಾಡಿದ್ದನ್ನು ನಾವೆಲ್ಲರೂ ನೋಡಿದ್ದೀವಿ. ಒ ಬಿ ಸಿ, ಮೈನಾರಿಟಿ, ದಲಿತ, ದಮನಿತ, ಅಹಿಂದ ಸಂಘಟನೆಗಳು ಎಲ್ಲವೂ ಕೂಡ ಅವರ ಜೊತೆಗೆ ಗಟ್ಟಿಯಾಗಿ ನಿಂತಿದ್ದು. ಈ ಬಾರಿ ಚುನಾವಣೆ ಬಂದಾಗಲೂ ಕೂಡ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಇಡೀ ನಮ್ಮ ಸಮಯ ದಮ ದಮನಿತ, ಶೋಷಿತ, ಅಹಿಂದ ಸಮುದಾಯಗಳು ಮಾನ್ಯ ಸಿದ್ದರಾಮಯ್ಯನವರ ಬದ್ಧತೆಯನ್ನು ಒಪ್ಪಿ ಅವರಿಗೆ ಬೆಂಬಲವನ್ನು ಕೊಟ್ಟಿದ್ದೀವಿ. ಅವರ ಜೊತೆ ಚುನಾವಣೆ ನಿಂತು ಅನ್ನೋ ಕಾರಣಕ್ಕಾಗಿ ಅವತ್ತು ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ವಿ. ನಿನ್ನೆ ಮೊನ್ನೆ ನಡೆದಂಥ ಉಪಚುನಾವಣೆಯಲ್ಲೂ ಕೂಡ ಉತ್ತರ ನಮಗ ಹೈದರಾಬಾದ್ ಕರ್ನಾಟಕದ ಸಂಡೂರಾಗಿರ್ಬೋದು, ಕಿತ್ತೂರು ಕರ್ನಾಟಕದ ನಮ್ಮ ಶಿಗ್ಗಾಂವ್ ಆಗಿರ್ಬೋದು, ನಮ್ಮ Mysore ಕರ್ನಾಟಕದ ಚನ್ನಪಟ್ಟಣ ಎಲೆಕ್ಷನಲ್ಲಿ ಗೆಲ್ಲೋದ್ರ ಮುಖಾಂತರ ಮತ್ತೆ ಈ ಕರ್ನಾಟಕದ ಎಲ್ಲ ಸಮುದಾಯಗಳು ಸಿದ್ದರಾಮಯ್ಯನವರ ಜೊತೆಗೆ ಇದೀವಿ ಅನ್ನುವಂಥ ಒಂದು ಸ್ಪಷ್ಟವಾದಂಥ ಸಂದೇಶವನ್ನು ಈ ಚುನಾವಣಾ ಫಲಿತಾಂಶದ ಮುಖಾಂತರ ಕೊಟ್ಟಿದ್ದೇವೆ. ಇಂಥ ಒಬ್ಬ ಸಮರ್ಥ ನಾಯಕ, ಕರ್ನಾಟಕದ ಅಸ್ಮಿತೆಯನ್ನ ಬಲಪಡಿಸುವಂಥ ಅವರ ನಾಯಕನನ್ನ ವಿನಾಕಾರಣ ಅವ್ರನ್ನ ಏನಾದರೂ ಮಾಡಿ ಹಣಿಬೇಕು, ಸಿಕ್ಕಾಕ್ಸ್ಬೇಕು, ಅಪಮಾನ ಮಾಡಬೇಕು, ತೇಜೋವಧೆ ಮಾಡಬೇಕು ಅನ್ನುವಂಥ ಷಡ್ಯಂತ್ರಗಳನ್ನು ಕೆಲವರು ಮಾಡ್ತಾ ಇದ್ದನ್ನು ನೋಡ್ತಾನೆ ಬಂದಿದ್ದೀವಿ. ಆದರೆ ಈ ಷಡ್ಯಂತ್ರಗಳಲ್ಲಿ ಯಾವುದೇ ಶಕ್ತಿ ಇಲ್ಲ. ಇಂಥ ಸಣ್ಣ ಸಣ್ಣ ಕುತಂತ್ರಗಳಿಂದ ಈ ಸಿದ್ದರಾಮಯ್ಯನ ಮುಗ್ಸಕ್ಕಾಗಲ್ಲ ಅನ್ನುವಂಥದ್ದನ್ನು ಮತ್ತೆ ಮತ್ತೆ ಈಗ ಈ ದಿನಗಳು, ಈ ಹೋರಾಟಗಳು, ಚಳುವಳಿಗಳು ನೆನಪಿಸಿದಾವೆ. ಇಡೀ ಇಲ್ಲಿಯ ಮೂಡ ಪ್ರಕರಣ ಆಗಿರ್ಬೋದು ಅಥವಾ ಇನ್ಯಾವುದೋ ವಕ್ಫ್ ಅದು ಇದು ಅಂತ ಹೇಳಿ ತಿಳ್ಕೊಂಡು ಇಡೀ ಉಪಚುನಾವಣೆಗಳನ್ನೇ ಮುಗ್ಸಾಕ್ಬಿಡ್ಬೇಕು, ಸಿದ್ದರಾಮಯ್ಯನವರ ಇಮಾಜಿನ ಹಾಳು ಮಾಡಿಬಿಡ್ಬೇಕು ಅಂತಂದೇಳಿ ಷಡ್ಯಂತ್ರಗಳನ್ನು ಕೆಲವರು ಮಾಡ್ತಾ ಇದ್ರು. ಸಿದ್ದರಾಮಯ್ಯನವರ ಪರವಾಗಿ, ರಾಜ್ಯ ಸರ್ಕಾರದ ಪರವಾಗಿ, ರಾಜ್ಯ ಸರ್ಕಾರದ ಜನಪರ ಕಾರ್ಯಕ್ರಮಗಳ ಜೊತೆಗೆ ರಾಜ್ಯದ ಜನತೆ ಇದೀವಿ ಅಂತಂದೇಳಿ ಇವತ್ತಿನ ತೋರಿಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಇದು ವಿಜೃಂಭಣೆ ಮತ್ತು ಸಂತೋಷದ ಸಂದರ್ಭವೂ ಹೌದು. ಸೇಮ್ ಟೈಮ್ ದಮನಿತ ಸಮುದಾಯದ ಒಬ್ಬ ನಾಯಕನ ಜೊತೆಗೆ ಕರ್ನಾಟಕ ಇದೆ ಅನ್ನುವಂಥ ಹೆಮ್ಮೆ ಪಡುವಂಥ ವಿಚಾರವಾಗಿರುವುದರಿಂದ ಸ್ವಾಭಿಮಾನಿಗಳೆಲ್ಲ ಇವತ್ತು ಒಟ್ಟಿಗಿದ್ದೇವೆ, ಸಿದ್ದರಾಮಯ್ಯನವರ ಜೊತೆಗಿದ್ದೇವೆ, ಕಾಂಗ್ರೆಸ್ ಸರ್ಕಾರದ ಜೊತೆಗಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಜನಪರವಾದಂಥ ಕಾರ್ಯಕ್ರಮಗಳನ್ನು ಹಿಂದೆ ಏನು ಕೊಡ್ಕೊತ ಬಂದಿದೆಯಲ್ಲ ಅಂಥದ್ದೇ ಕಾರ್ಯಕ್ರಮಗಳನ್ನು ಯಾವುದೇ ಹಿಂಜರಿಕೆ ಇಲ್ಲದೆ ಜನಪರವಾಗಿ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಗಟ್ಟಿಯಾದಂಥ ಸಂದೇಶವನ್ನು ಕೊಡೋದಕ್ಕಾಗಿಯೇ ಹಾಸನದಲ್ಲಿ ಸ್ವಾಭಿಮಾನಿಗಳ ಸಮಾವೇಶ ನಡೀತಾ ಇದೆ. ಹಾಗಾಗಿ ಈ ಸ್ವಾಭಿಮಾನಿಗಳ ಸಮಾವೇಶ ಸಿದ್ದರಾಮಯ್ಯನವರಿಗೆ ಶಕ್ತಿ ಕೊಡೋದು, ಕಾಂಗ್ರೆಸ್ಸಿಗೆ ಶಕ್ತಿ ಕೊಡೋದು, ರಾಜ್ಯ ಸರ್ಕಾರಕ್ಕೆ ಶಕ್ತಿ ಕೊಡೋದ್ರ ಜೊತೆಗೆ ಎಲ್ಲ ಸ್ವಾಭಿಮಾನಿ ಜನ ಸಮುದಾಯಗಳು ಕೂಡ ಒಟ್ಟಾಗಿ ನಿಂತು ನಾವೆಲ್ಲರೂ ಒಟ್ಟಾಗಿದ್ದೇವೆ, ಮುಂದೆ ಬರುವಂಥ ದಿನಗಳಲ್ಲೂ ಕೂಡ ಎಂಥದ್ದೇ ಸಂದರ್ಭಗಳು ಬಂದ್ರೆ ಎದುರಿಸ್ತೀವಿ ಅನ್ನೋ ಕಾರಣಕ್ಕಾಗಿ ಈ ಸಮಾವೇಶವನ್ನ ಆಯೋಜನೆ ಆಗ್ತಾ ಇದೆ. ಹಾಗಾಗಿ ಈ ಸಮಾವೇಶದಲ್ಲಿ ಎಲ್ಲ ಜನಾಭಿಪ್ರಾಯದ ಧಾರೆಯ ಜನ ಎಲ್ಲ ಇದರೊಟ್ಟಿಗಿದ್ದಾರೆ. S C, S T, O B C, minority, ದಮನಿತ ಸಮುದಾಯಗಳು, ಅಲೆಮಾರಿ ಸಮುದಾಯಗಳು ಎಲ್ಲರೂ ಕೂಡ ಸ್ವತಂತ್ರವಾಗಿ ಸ್ವಯಂ ಪ್ರೇರಣೆಯಿಂದ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿಯ ಈ ಜಿಲ್ಲೆಯ ಮತ್ತು ಈ ಭಾಗದ ಎಲ್ಲ ಬಂಧುಗಳು ಕೂಡ ಈಗಾಗಲೇ ಇದರ ತಯಾರಿ ಕೆಲಸದಲ್ಲಿ ತೊಡಗಿದ್ದಾರೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸಬೇಕಂತಂದೇಳಿ ವಿನಂತಿ ಮಾಡ್ತಾ ಕೊನೆಯ ಮಾತನ್ನು ಹೇಳ್ತೇನೆ. ಇಡೀ ರಾಜ್ಯ ಸರ್ಕಾರವನ್ನು ದುರ್ಬಲಗೊಳಿಸೋದಕ್ಕೆ ಬಿಜೆಪಿ, ಅದರಲ್ಲೂ ವಿಶೇಷವಾಗಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮುಖಾಂತರ ಈ ಸರ್ಕಾರವನ್ನ ತೇಜೋವಧೆ ಮಾಡುವಂಥ, ಈ ಸರ್ಕಾರಕ್ಕೆ ಅಪಚಾರ ಮಾಡುವಂಥ ಕೆಲಸಗಳಲ್ಲಿ ಕೈ ಹಾಕಿದ್ದಾರೆ. ಇವತ್ತಿನ ಮಾಧ್ಯಮದ ಪತ್ರಿಕೆಗಳಲ್ಲಿ ಸುದ್ದಿ ನೋಡ್ತೀವಿ, ಬಿಜೆಪಿಯವರು ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸಿದ್ರೆ ನಾನು ಬೆಂಬಲ ಕೊಡ್ತೇನೆ, ಸಹಾಯ ಕೊಡ್ತೇನೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ವರದಿಯಾಗಿದೆ. ಯಾರೋ ಇಷ್ಟು ನೀಚ ಮತ್ತು ಕೆಳಹಂತದ ಮಟ್ಟಕ್ಕೆ ಇವತ್ತು ಕುಮಾರಸ್ವಾಮಿ ಅವರು ಇಳಿದಿರೋದು ಈ ಮುಖಾಂತರ ಗೊತ್ತಾಗ್ತಾ ಇದೆ. ಒಂದು ಜನತೆಯ ಆಯ್ಕೆ ಮಾಡಿರುವಂಥ ಒಂದು ಸಂಪೂರ್ಣ ಬಹುಮತದ ಸರ್ಕಾರವನ್ನ ಬೀಳಿಸಬೇಕು, ಏಳಿಸ್ಬೇಕಂತ ಅನ್ನುವಂಥ ಹೀನ ಬುದ್ಧಿ ಇವರಿಗೆ ಬಂದಿದೆ. ಹಾಗಾಗಿ ಇಂಥ ಹೀನ ಬುದ್ಧಿ ಜನರಿಗೆ ಬುದ್ಧಿ ಕಲಿಸಬೇಕು, ಒಂದು ವಿರೋಧ ಪಕ್ಷವಾಗಿ ಸಮರ್ಥವಾಗಿ ಸಂಸದೀಯ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಂಡು ಕೆಲಸ ಮಾಡಬೇಕು ಅನ್ನುವಂಥ ಸಂದೇಶವನ್ನು ಕೊಡೋದು ಕೂಡ ಈ ಸಮಾವೇಶದ ಮುಖ್ಯ ಭಾಗ ಆಗ್ತದೆ. ಎರಡನೇದು ಏನು, ಬಿಜೆಪಿಯ ಕೇಂದ್ರದ ನಾಯಕತ್ವ ಇಡೀ ರಾಜ್ಯ ಸರ್ಕಾರ ಉರುಳಿಸಬೇಕು, ಸಿದ್ದರಾಮಯ್ಯ ತೇಜೋವಧೆ ಮಾಡಬೇಕು ಅಂತ ಹಗಲುಗನಸು ಕಾಣಿಸ್ತಾ ಇದ್ದಾರೆ. ನಿಮ್ಮ ಹಗಲುಗನಸಿಗೆ ಕರ್ನಾಟಕ ರಾಜ್ಯದಲ್ಲಿ ಅವಕಾಶ ಇಲ್ಲ. ಕರ್ನಾಟಕ ರಾಜ್ಯದ ಜನ ಪ್ರಜ್ಞಾವಂತರಿದ್ದೀವಿ, ಕರ್ನಾಟಕ ರಾಜ್ಯದ ಜನ ಕಾಂಗ್ರೆಸ್ ಜೊತೆಗಿದ್ದೀವಿ, ಸರ್ಕಾರದ ಜೊತೆಗಿದ್ದೀವಿ, ಸಿದ್ದರಾಮಯ್ಯನವ್ರ ಜೊತೆಗಿದ್ದೀವಿ. ಸಿದ್ದರಾಮಯ್ಯನವ್ರನ್ನ ನೀವು ಏನು ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಸ್ಪಷ್ಟ ಸಂದೇಶವನ್ನು ಕೊಡೋದಕ್ಕೆ ಈ ದಮನಿತರ, ಶೋಷಿತರ, ಅಹಿಂದರ ಸ್ವಾಭಿಮಾನಿ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ಕೇಂದ್ರಕ್ಕೂ ಎಚ್ಚರಿಕೆ ಹೌದು, ಕುತಂತ್ರ ಮಾಡ್ತಾ ಇರುವಂಥ ಕುಮಾರಸ್ವಾಮಿ ಅಂಡ್ ಕಂಪನಿಗೂ ಕೂಡ ಎಚ್ಚರಿಕೆ ಹೌದು, ಮತ್ತು ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡುವಂಥ ಒಂದು ಸಂಕಲ್ಪದ ಸಮಾವೇಶ ಹೌದು. ಈ ಸಮಾವೇಶದಲ್ಲಿ ಈ ನಾಡಿನ ಜನತೆ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತೇಳಿ ನಿಮ್ಮ ಮೂಲಕ ವಿನಂತಿ ಮಾಡ್ತೇವೆ.
ಸ್ವಾಭಿಮಾನಿ ಸಮಾವೇಶದ ಬಗ್ಗೆ ನಮ್ಮ ಸಂಚಾಲಕರು ಇಬ್ಬರೂ ಮಾತಾಡಿದ್ದಾರೆ. ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಈ ಸ್ವಾಭಿಮಾನಿ ಸಮಾವೇಶವನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ಬೇಕಾದ್ರೆ ನಾವು ನಿಮ್ಮ ಜೊತೆ ಸೇರ್ಕೊಳ್ತೀವಿ ಅಂತ ಕಾಂಗ್ರೆಸ್ನವರು ಕೂಡ ಬಂದವರೆ, ನಮಗೂ ಅವ್ರ ಸಹಕಾರ ಬೇಕಾಗಿತ್ತು. ಹಾಗಾಗಿ ಸಹ ಕಾಂಗ್ರೆಸ್ ಜೊತೆಗೂಡಿ ಸಹಯೋಗದೊಂದಿಗೆ ಈ ಒಂದು ಸ್ವಾಭಿಮಾನಿ ಸಮಾವೇಶವನ್ನು ನಾವು ಮಾಡ್ತೀವಿ. ನಿಮ್ಮ ಮುಖಾಂತರ ಈ ಶೋಷಿತ ಸಮುದಾಯಗಳ ಎಲ್ಲ ಸಮುದಾಯಗಳ ಜನರಿಗೆ ಕರೆ ಕೊಟ್ಟು ಈ ಸಮುದಾಯ ಈ ಏನು ಸ್ವಾಭಿಮಾನಿ ಸಮಾವೇಶ ಹಾಸನದಲ್ಲಿ ನಡೀತಿದೆ, ಆ ಸ್ವಾಭಿಮಾನಿ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅದನ್ನು ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಳ್ಳೋ ಉದ್ದೇಶ ಈ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿರುವಂಥ ಏರ್ಪಡಿಸಿದ್ದೀವಿ. ಈ ಸ್ವಾಭಿಮಾನಿ ಅಂತ ಅನ್ನೋದು ಸ್ವಾಭಿಮಾನಿಗಳಿಗೆ ಧಕ್ಕೆ ಬಂದಾಗ ಸ್ವಾಭಿಮಾನಿಗಳು ನಾವು ಸ್ವಾಭಿಮಾನದಿಂದ ಬದುಕೋದಕ್ಕೆ ಈ ಒಂದು ನಾಡಲ್ಲಿ ನಮಗೂ ಅವಕಾಶ ಬೇಕು ಅಂತ ಅನ್ನೋ ಒಂದು ಕೂಗನ್ನು ನಾವು ಸಮಾವೇಶ ಮಾಡಿ ನಮ್ಮ ಒಗ್ಗಟ್ಟನ್ನು ಯಾರು ವಿರೋಧ ಮಾಡ್ತಿದ್ದಾರೆ ಅಂಥವರಿಗೆ ಎಚ್ಚರಿಕೆ ಕೊಡಬೇಕು ಅಂತ ಅನ್ನೋ ಉದ್ದೇಶವನ್ನು ಕೂಡ ಇದರಲ್ಲಿದೆ. ಈಗ ಸಾಮಾಜಿಕ ಒಂದು ಸಮಾಜದಲ್ಲಿ ಸಮ ಸಮಾಜ ನಿರ್ಮಾಣ ಮಾಡಬೇಕು, ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡ್ತಿರ್ತಕ್ಕಂತಹ ಕಾಂಗ್ರೆಸ್ ಪಕ್ಷವನ್ನು ನಾವು ಬೆಂಬಲಿಸಿದ್ದೀವಿ, ಹಿಂದೆನೂ ಬೆಂಬಲಿಸಿದ್ದೀವಿ. ವಿರೋಧ ನಮಗೇನಾದರೂ ತಪ್ಪು ಕಂಡು ಬಂದಲ್ಲಿ ಅದನ್ನು ಕೂಡ ನಾವು ಖಂಡಿಸುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಈ ದೃಷ್ಟಿಯಲ್ಲಿ ಈಗ ನಡೀತಿರ್ತಕ್ಕಂತಹ ಕೆಲವು ವಿಷಯಗಳು ಈಗಾಗಲೇ ಪ್ರಸ್ತಾಪ ಮಾಡಿದಾಗ ಮೂಡ ವಿಷಯ ಇರ್ಬೋದು, ವಕ್ಫ್ ಇರ್ಬೋದು, ಆಮೇಲೆ ಇ ಡಿ ಏನು ಈ ಸ್ವಯ ಏನು ಕೆಲವು ಸ್ವಾಯತ್ತ ಸಂಸ್ಥೆಗಳು ಏನಿದ್ದಾವೆ, ಆ ಸ್ವಾಯತ್ತ ಸಂಸ್ಥೆ ಸಂಸ್ಥೆಗಳನ್ನು ಮತ್ತು ನಮ್ಮ ರಾಜ್ಯಪಾಲರನ್ನು ಕೂಡ ಕೈಗೊಂಬೆ ಮಾಡಿಕೊಂಡು ಕೇಂದ್ರ ಸರ್ಕಾರ ಹುನ್ನಾರ ಮಾಡ್ತಿದೆ.
ಸ್ವಾಯತ್ತ ಸಂಸ್ಥೆ
ಏನಾದರೂ ಮಾಡಿ ಸಿದ್ದರಾಮಯ್ಯನವ್ರನ್ನ ದುರ್ಬಲ ಮಾಡಬೇಕು, ಅವ್ರನ್ನ ಅಧಿಕಾರದಿಂದ ತೆಗಿಬೇಕು, ಅವ್ರನ್ನ ಅಧಿಕಾರದಿಂದ ತೆಗೆದ್ರೇ ಇಲ್ಲಿ ಕಾಂಗ್ರೆಸ್ಸನ್ನು ನಾವು ನಾಶ ಪಡ್ ಮಾಡೋದಕ್ಕೆ ಕಾಂಗ್ರೆಸ್ಸನ್ನು ದುರ್ಬಲ ಮಾಡಿ ಮುಂದಿನ ಚುನಾವಣೆಗಳಲ್ಲಿ ನಾವು ಅಧಿಕಾರ ಹಿಡಿಬೋದು ಅಂತ ನಾವು ಹುನ್ನಾರದಿಂದ ಈ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ. ನಾವಂತೂ ಏನು ಜನಪ್ರಿಯ ಕಾರ್ಯಕ್ರಮಗಳನ್ನು ಮುಖ್ಯಮಂತ್ರಿಗಳು ನಮ್ಮ ವರ್ಗಕ್ಕೆ ಕೊಟ್ಟಿದ್ದಾರೆ, ಅವುಗಳನ್ನೆಲ್ಲ ನಾವು ನೆನ್ಪು ನೆನಪು ಮಾಡ್ಕೊಳ್ತಿದ್ದೀವಿ, ಅವುಗಳನ್ನೆಲ್ಲ ನೆನೆಸ್ಕೊಳ್ತಿದ್ದೀವಿ. ಆ ನೆನೆಸ್ಕೊಳ್ಳೋದ್ರ ಜೊತೆಗೆ ಅವರಿಗೆ ನಾವು ನಿಮ್ಮ ಜೊತೆ ಇದ್ದೇವೆ, ನೀವೆಂಥ ಸ್ಥಿತಿಯಲ್ಲೂ ಕೂಡ ನಿಮ್ಮನ್ನು ನಾವು ಕೈ ಬಿಡಲ್ಲ ಅಂತ ನಾವು ಒಂದು ಪ್ರದರ್ಶನ ಮಾಡೋದ್ರ ಮುಖಾಂತರ ಅವ್ರಿಗೆ ಶಕ್ತಿ ಕೊಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತೀವಿ.
ಅಲ್ಲ, ಎಷ್ಟು ಜನ ಹೋಯ್ತೀರಿ ಮೈಸೂರಿಂದ? ಅವೆಲ್ಲ ಒಂಚೂರು ಹೇಳ್ಬಿಡಿ.
ಅಲ್ಲ, ನಾವು
ಮೈಸೂರು ವಿಭಾಗ
ಮೈಸೂರಿನವರು ಇಲ್ಲಿದ್ದಾರೆ.
ಮೈಸೂರಿಂದಲ್ಲ, ರಾಜ್ಯ ಸಂಘ ಇದು. ರಾಜ್ಯದಲ್ಲಿ ನಮ್ಮ ಜನಕ್ಕೆ ಕರೆ ಕೊಡ್ತಿದ್ದೀವಿ.
ಕರೆಕ್ಟ್, ಭಾಗವಹಿಸ್ಬೇಕಂತ
ಸ್ಥಳೀಯವಾಗಿ ಸ್ಥಳೀಯವಾಗಿ ನಮ್ಮ ಮುಖಂಡರುಗಳು ಅದನ್ನ ಜನರನ್ನ ಸಂಘಟನೆ ಮಾಡಿ ಕಳಿಸುವಂಥ ಕೆಲಸ ಮಾಡ್ತಿದ್ದಾರೆ. ಸುಮಾರು ಈ ಜಿಲ್ಲೆಯಿಂದನೂ ಸುಮಾರು ಒಂದು
ನೀವು ರಾಜ್ಯಾದ್ಯಂತ ಕರೆ ಕೊಡ್ತಾ ಇದ್ದೀರಿ.
ಹಾಗೂ
ಇಲ್ಲ ಐದು ಜಿಲ್ಲೆಗಳು ಮಾತ್ರ:
ಆರು ಜಿಲ್ಲೆ:
ಆರು ಜಿಲ್ಲೆ.
ಯಾವ್ಯಾವ?
ಚಾಮರಾಜನಗರ, ಕೊಡಗು, ಮಂಡ್ಯ, Mysuru, Hassan, Chikkamagaluru.
ಮಂಡ್ಯ, Chikkamagaluru,
Tumakuru.
ಎಷ್ಟು ಜನ ಬರ್ಬೇಕು ಐದು ಜಿಲ್ಲೆಯಲ್ಲಿ? ಎಷ್ಟು ಲಕ್ಷ ಜನ ಬರ್ತಾರೆ?
ಹೇಳಿದ್ರಲ್ಲ, ಐದು ಲಕ್ಷ ಜನಕ್ಕೆ ಹೆಚ್ಚಿಗೆ ಸೇರ್ಬೋದು ಅಂತ.
ಐದು ಜಿಲ್ಲೆ
ಇದೊಂದು ನಮ್ ನಮಗನ್ಸ್ತದೆ ಏನು ದಾವಣಗೆರೆಯಲ್ಲಿ ನಡೀತು ಅಮೃತ ಮಹೋತ್ಸವ ಕಾರ್ಯಕ್ರಮ, ಆ ಮಟ್ಟಕ್ಕೆ ಹೋಗ್ಬೋದು ಅನ್ನುವಂಥ ಅನ್ನೋ ಒಂದು ನಿರೀಕ್ಷೆ ಇದೆ.
ಮೈಸೂರು.
ನಿರೀಕ್ಷೆ ಇದೆ. ಜನರ ಒಂದು ಉತ್ಸಾಹ ನೋಡಿದಾಗ, ಆಮೇಲೆ ಆರ್ಗನೈಸೇಷನ್ ಹಂಗೆ ಆಗ್ತಾ ಇದೆ. ಆಮೇಲೆ ಕಾಂಗ್ರೆಸ್ನವರು ನಮ್ಮ ಕೈ ನಮ್ಮ ಜೊತೆ ಕೈ ಜೋಡಿಸಿರೋದ್ರಿಂದ ನಮ್ಗೆ ಇನ್ನೂ ಸ್ವಲ್ಪ ಶಕ್ತಿ ಬಂದಂಗಿದೆ.
ಒಂದು ಮೂರು ಜನ ಮಾತಾಡಿದ್ರು ಬೋರ್ಡ್ ಹೆಸರು ಸರಿಯಾದ.
ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಅದರಲ್ಲಿ ಪಾಲ್ಗೊಳ್ತಾರೆ.
ಚಾಮರಾಜನಗರ ಎರಡು ಜಿಲ್ಲೆ ಮತ್ತು ಮೈಸೂರು ನಗರ ವ್ಯಾಪ್ತಿಯಲ್ಲಿ ಭಾಳಷ್ಟು ಸಂಘಟನೆಗಳಾಗಿತ್ತು. ಅದಕ್ಕೆ ಮೊನ್ನೆ ನಿನ್ನೆ ನಡೆದಂಥ ಘಟನೆ ಒಂದು ಐದ ಒಂದು ಐತಿಹಾಸಿಕ ತೀರ್ಮಾನದಿಂದ ರಾಮಚಂದ್ರಪ್ಪನವ್ರು ಹೇಳ್ದಂಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಒಂದು ತುರ್ತು ಸಭೆ ಮಾಡಿ ಈ ಒಂದು ಸ್ವಾಭಿಮಾನಿ ಸಮಾವೇಶಕ್ಕೆ ಕಾಂಗ್ರೆಸ್ ಬೆಂಬಲ ಇದೆ, ಕಾಂಗ್ರೆಸ್ ಸಂಪೂರ್ಣ ಸಹಕಾರ ಕೊಡಬೇಕು ಅಂತೇಳಿ ಎಲ್ಲ ಶಾಸಕರಿಗೆ, ಮಂತ್ರಿಗಳಿಗೆ, ಮಾಜಿ ಮಂತ್ರಿಗಳಿಗೆ, ಮಾಜಿ ಶಾಸಕರಿಗೆಲ್ಲ ಒಂದು ಸಂದೇಶ ಹೋದ್ಮೇಲೆ ಅದು ಒಂದು ಸಂಚಲನೆ ಬದಲಾವಣೆ ಆಗಿದೆ. ಈ ಎರಡು ಜಿಲ್ಲೆಯಲ್ಲಿ ಇರತಕ್ಕಂಥ ನಮ್ಮ ಜಿಲ್ಲಾ ಮಂತ್ರಿಗಳು, ಹಾಲಿ ಶಾಸಕರು, ಮಾಜಿ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು ಎಲ್ಲರಿಗೂ ಕೂಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಯೊಳಗೆ ಮೈಸೂರು ನಗರ ಹಾಗೂ ಚಾಮರಾಜನಗರ, ಮೈಸೂರು ನಗರದಲ್ಲಿ ಜಿಲ್ಲೆಯಲ್ಲಿ ಶೋಷಿತ ವರ್ಗದ ಹಿಂದುಳಿದ ಜಾಗೃತಿಯ ಒಕ್ಕೂಟದ ಸಂಘಟನೆಗಳು, ಸಂಗೊಳ್ಳಿ ರಾಯಣ್ಣ ಸಂಘಟನೆಗಳು, ಕನಕದಾಸ ಸಂಘಟನೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು ಎಲ್ಲರೂ ಕೂಡ ಒಂದು ಬೃಹದಾಕಾರವಾಗಿ ಬೆಂಬಲವನ್ನು ಕೊಟ್ಟಿರೋದ್ರಿಂದ ಮೈಸೂರು ಮತ್ತು ಚಾಮರಾಜನಗರ ಇಂದ ಒಂದು ಲಕ್ಷದಿಂದ ಒಂದು ಕಾಲು ಲಕ್ಷದವರೆಗೆ ಜನ ಈ ಒಂದು ಸ್ವಾಭಿಮಾನಿ ಸಮಾವೇಶದಲ್ಲಿ ಭಾಗವಹಿಸತಕ್ಕಂಥ ಅವಕಾಶ ಇದೆ. ಅದಕ್ಕೆಲ್ಲ ಸಿದ್ಧತೆಗಳನ್ನು ಜವಾಬ್ದಾರಿಯನ್ನು ಎಲ್ಲ ಶಾಸಕರು, ಮಾಜಿ ಶಾಸಕರು, ಜಿಲ್ಲಾ ಮಂತ್ರಿಗಳು ಮತ್ತು ಹಾಲಿ ಶಾಸಕರ ಮೇಲೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ದಿಕ್ಕಿನಲ್ಲಿ ನಾವು ಕೂಡ ಸಂಘಟನೆಯವರೆಲ್ಲ ಕಳೆದ ಒಂದು ಒಂದೂವರೆ ತಿಂಗಳಿಂದ ನಮ್ಮೆಲ್ಲ ಶ್ರಮವನ್ನು ಹಾಕಿ ಈ ಒಂದು ಪ್ರಯತ್ನ ಪಟ್ಟಿದ್ದೇವೆ. ಯಶಸ್ವಿ ಆಗ್ತಿದ್ದಕ್ಕಂಥ ದಿಕ್ಕಿನಲ್ಲಿ ನಾವು ಎಲ್ಲ ಸುದ್ದಿ ಮಾಧ್ಯಮ ಸ್ನೇಹಿತರ ಮುಖಾಂತರ ಸ್ನೇಹಿತರಲ್ಲಿ ಮನವಿ ಮಾಡ್ತೀನಿ. ತಮ್ಮ ಈ ಒಂದು ನಮ್ಮ ಸಂಘಟನೆಗೆ ಚಾಲನೆಗೆ ತಮ್ಮೆಲ್ಲರ ಅಭೂತಪೂರ್ವವಾದಂಥ ಒಂದು ಪ್ರಚಾರ ಮಾಡಿ ನೀಡೋದ್ರ ಮುಖಾಂತರ, ಇದೆಲ್ಲ ಪತ್ರಿಕಾಗಳಲ್ಲಿ ಬರುವುದರ ಮುಖಾಂತರ ನಮಗೆ ನೀವು ಕೂಡ ಸುದ್ದಿ ಮಾಧ್ಯಮದ ಸ್ನೇಹಿತರು, ಪ್ರಿಂಟ್ ಮೀಡಿಯಾದವರು, ವರದಿಗಾರರು, ಸಂಪಾದಕರು ನಮಗೆ.
ಅಲ್ಲಿ ಮೀಸಲಾತಿ ನಿಯಮವನ್ನು ಪಾಲನೆ ಮಾಡ್ತಾ ಇರಲಿಲ್ಲಲ್ಲ, ಅಂಥ ವಿಭಾಗದಲ್ಲಿ ಅದಕ್ಕೆ ಅವಕಾಶ ಕೊಡ್ಬೇಕಂತ ಕೇಳ್ತಾ ಇದ್ವಿ. ಉದಾಹರಣೆಗೆ ಗುತ್ತಿಗೆಯಲ್ಲೂ ಮೀಸಲಾತಿ ಬೇಕು ಅಂತಂದೇಳಿ ಎಸ್ ಸಿ ಎಸ್ ಟಿಗಳಿಗೆ ಮೊದಲು ಬಂತು, ಅನಂತರದಲ್ಲಿ ಹಿಂದುಳಿದವರಿಗೆ ಇರಲಿಲ್ಲ, ಹಿಂದುಳಿದವರಿಗೂ ಕೂಡ ಬಂತು, ಹೊರಗುತ್ತಿಗೆಯಲ್ಲೂ ಬೇಕು ಅಂತ ಹೇಳ್ತಾ ಇದ್ವಿ. ಸೇಮ್ ಟೈಮ್ ನಮ್ಮ ವಕೀಲರ ನೇಮಕಾತಿಯಲ್ಲೂ ಕೂಡ ಮೀಸಲಾತಿ ಅನ್ವಯ ಅನ್ವಯಿಸಬೇಕು ಅಂತಂದೇಳಿ ನಮ್ಮ ಒತ್ತಾಯ ಇತ್ತು. ಮಾನ್ಯ ರಾಜ್ಯ ಸರ್ಕಾರ ಅದನ್ನು ಒಪ್ಕೊಂಡು ಈಗ ಸರ್ಕಾರಿ ವಕೀಲರ ನೇಮಕಾತಿಯಲ್ಲಿ ಮೀಸಲಾತಿ S C S T O B ಸಿಗಳಿಗೆ.
ಕೊಡುವಂಥ ಒಂದು ಆದೇಶವನ್ನು ಮಾಡಿದ್ದಾರೆ. ಇದು ಬಹಳ ಸ್ವಾಗತಾರ್ಹವಾದಂಥ ಆದೇಶ. ಅದಕ್ಕೆ ನಾವು ಸರ್ಕಾರಕ್ಕೆ ಅಭಿನಂದನೆಯನ್ನು ತಿಳಿಸ್ತೇವೆ.
ಅಲ್ಲ, ಕೇವಲ ಸರ್, ಕೇವಲ ವಕೀಲರಿಗೆಲ್ಲ ಈಗ ನೋಡಿ ಜುಡಿಷಿಯರಿ ಏನಾಗಿದೆ ಹೇಳಿ. ಈಗ ಒಂದು ಹಂತದವರೆಗೂ ಮೀಸಲಾತಿ ಇದೆ up to J M F C. After ಅದಾದ ನಂತರ ನೀವು ಹೈಕೋರ್ಟ್ ಎಲಿವೇಶನ್ ಆಗ್ಬೋದು, ಸುಪ್ರೀಂ ಕೋರ್ಟ್ ಎಲಿವೇಶನ್ ಆಗ್ಬೋದು.
ಸುಪ್ರೀಂ
ಎಷ್ಟು ಜನ ಇದ್ದಾರೆ ಜನಸಂಖ್ಯೆಗೆ ಅನುಗುಣವಾಗಿ ಅಲ್ಲಿ ಯಾರು ಈ ಕೊಲಿಜಿಯಂ ಅಂತ ಮಾಡ್ಕೊಂಡು ಈಗ ಇವರು ಅವ್ರ ಮಕ್ಕಳೇ, ಅವ್ರು ಚೀಫ್ ಜಸ್ಟಿಸ್ ಆದಮೇಲೆ ಅವ್ರ ಮಗ ಚೀಫ್ ಜಸ್ಟಿಸ್ಸು, ಇದು ವಂಶ ಪಾರಂಪರ್ಯವಾಗಿ ಹೋಗ್ತಾ ಇದೆ. ನ್ಯಾಯಾಂಗ ಹೇಗೆ ತೀರ್ಮಾನಗಳು ಕೊಡ್ತಾ ಇದೆ ಅನ್ನೋದು ತಮಗೆ ಗೊತ್ತಿದೆ. ಸಾಮಾಜಿಕ ನ್ಯಾಯದ ಪ್ರಶ್ನೆ ಬಂದಾಗ ಅವರು ಯಾವ ರೀತಿ ವ್ಯತಿರಿಕ್ತವಾದ ತೀರ್ಮಾನಗಳನ್ನು, ಅನ್ಕಾನ್ಸ್ಟಿಟ್ಯೂಷನಲ್ ಆಗಿ ಸಂವಿಧಾನ ವಿರೋಧಿಯಾದಂಥ ತೀರ್ಮಾನಗಳನ್ನು ಇವತ್ತು ಜುಡಿಷಿಯರಿ ತಗೊಳ್ತಾ ಇದೆ. ಇ ಡಬ್ಲ್ಯೂ ಎಸ್ ಆಗಿರ್ಬೋದು ಅಥವಾ ಇತ್ತೀಚೆಗೆ ಕೊಟ್ಟಂಥ ಡಿಮಾನಿಟೈಸೇಷನಲ್ಲಿ ಆಗಿರ್ಬೋದು.
ಅಲ್ಲ, ಇದು ಓಕೆನಾ ನಿಮಗೆ ಸ್ವಾಗತ
ಸ್ವಾಗತ.
ಖಂಡಿತ ಸ್ವಾಗತಿಸ್ ಅಷ್ಟಕ್ಕೆ ಅಲ್ಲ, ಹೈಯರ್ ಜುಡಿಷಿಯರಿಯಲ್ಲೂ ನಮಗೆ ಮೀಸಲಾತಿ ಬೇಕು. ಉನ್ನತ ಉನ್ನತ ನ್ಯಾಯಾಂಗ ಏನಿದೆಯಲ್ಲ, ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ಗಳಲ್ಲೂ ತಳ ಸಮುದಾಯಗಳಿಗೆ ಮೀಸಲಾತಿ, ವಿಶೇಷವಾಗಿ ಮಹಿಳೆ ಮೀಸಲಾತಿಯನ್ನು ಕೂಡ ಹೆಚ್ಚಿಸ್ ತಗೋ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೀವಿ ನಾವು.
ಶಿಕ್ಷಣದಲ್ಲಿ
ಇದೇ ಸಲ ಕೊಡಬೇಕು ಅಂತ ಒತ್ತಾಯಿಸ್ತಾರೆ, ಅವ್ರಿಗೆ ಕೊಡಬೇಕು ಅಂತ.
ಅಲ್ಲ, ಈಗ ಕೇಳೋದಕ್ಕೆ ಅಲ್ಲ, ಕೇಳಲಿ. ಈಗ ಮೀಸಲಾತಿ ಮೀಸಲಾತಿ ಅನುಷ್ಠಾನಗೊಂಡಾಗ ಅವರವರ ಜನಸಂಖ್ಯೆಗೆ ಏನಿದೆ ಅನುಗುಣವಾಗಿ ಕೊಡಲಿ. ಯಾರ್ದು ತಕರಾರಿದೆ?
ಈ ಈ ಆರ್ ಈ ಆದೇಶಕ್ಕೆ
ಯಾವುದೇ ಆದೇಶ ಇರಲಿ ಸರ್, ಒಳ ಮೀಸಲಾತಿ ಅವರವರ ಜನಸಂಖ್ಯೆಗೆ ಆಧಾರವಾಗಿ ಕೊಡೋದಕ್ಕೆ ಯಾರ ತಕರಾರುಗಳು ಇಲ್ಲ.
ಅಲ್ಲ, ಇದರಲ್ಲೂ ಕೊಡಲಿ ಅಂತ ಒತ್ತಾಯ ಮಾಡ್ತೀರಾ?
ಒತ್ತಾಯ ಅಲ್ಲ, ಅದು ಅವರ ನ್ಯಾಯಬದ್ಧ ಹಕ್ಕು ಅಂತಲೇ ಹೇಳ್ತೀವಿ ನಾವು. ಕೇಳೋದ್ರಲ್ಲಿ ತಪ್ಪೇನಿದೆ? ಅದಕ್ಕೆ ಎಲ್ಲರೂ ಸಹಮತ ವ್ಯಕ್ತಪಡಿಸಬೇಕು. ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಅದು ಹಂಚಿಕೆ ಆಗಬೇಕು.
ಶೋಷಿತ ವರ್ಗದ ಸಮಾಜ ಸಮಾವೇಶ ಏನಿದೆ, ಇದೊಂದು ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ರೆಡಿ ಸರ್. ಹ್ಞೂ ಸರ್, ಈಗ ಸಮಾವೇಶಕ್ಕೆ ಈಗಾಗಲೇ ಪೂರ್ವಭಾವಿ ಸಭೆಗಳು ಮಾಡ್ತಾ ಇದ್ದಾರೆ ಮೈಸೂರಿಂದ.
ರೆಡಿ ರೆಡಿ ಸರ್.
ಯಾವ ಥರ ಇರುತ್ತೆ ಸರ್ ಹಾಸನ ಸಭೆ?
ಸೊ Mysore ನಗರ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಸಿದ್ದರಾಮಯ್ಯನವರ ಅಭಿಮಾನಿಗಳು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಸಂಘಟನೆಗಳ ಮುಖಾಂತರ ಸುಮಾರು ಕಾರ್ಯಕ್ರಮಗಳು ಅಂದರೆ ಪೂರ್ವಭಾವಿ ಸಭೆಗಳನ್ನು ಸಹ ಮಾಡಿದ್ವಿ. ಐದನೇ ತಾರೀಕೇನು ಹಾಸನ ಜಿಲ್ಲೆಯಲ್ಲಿ ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶ ಏನಿದೆ, ಹೆಚ್ಚಿನ ಪ್ರಮಾಣವಾಗಿ ಆ ಕಾರ್ಯಕ್ರಮಕ್ಕೆ ಹೋಗಬೇಕು, ಆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತೇಳಿ ಭಾಳಷ್ಟು ಎಲ್ಲ ವರ್ಗದ ಮುಖಂಡರುಗಳು ಸುಮಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಈಗ ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದ ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ಇವತ್ತೊಂದು ಪೂರ್ವಭಾವಿ ತಮ್ಮ ಮಾಧ್ಯಮದವ್ರ ಮುಖಾಂತರ ಒಂದು ಪತ್ರಿಕಾಗೋಷ್ಠಿ ಸಹ ಹಮ್ಮಿಕೊಂಡಿದ್ರು. ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಯಿಂದ ಹೆಚ್ಚಿನ ಪ್ರಮಾಣವಾಗಿ ಸುಮಾರು ಒಂದು ಲಕ್ಷಕ್ಕಿಂತ ಮೇಲೆ ಹೆಚ್ಚಿನ ಜನ ಅಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು, ಆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತೇಳಿ ಎಲ್ಲರದ ಒತ್ತಾಯ ಇದೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಜನ ಭಾಗವಹಿಸ್ತಾರೆ, ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತೇಳಿ ತಮ್ಮ ಮುಖಾಂತರ ಹೇಳಿ ಬಯಸ್ತೇನೆ ಸರ್.
ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಈ ದೇಶದ ಅತ್ಯುನ್ ಅತ್ಯುನ್ನತ ನಾಯಕರಲ್ಲಿ ಒಬ್ಬರು. ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಹುಟ್ಟಾಕಿ ವಿರೋಧ ಪಕ್ಷದವರು ಸುಳ್ಳನ್ನು ಹತ್ತು ಸರಿ ಹೀಗೆ ಹೀಗೆ ಅಂತ ಹೇಳಿ ಹೇಳಿ ಸೊ ಅವ್ರ ಮೇಲೆ ಬ್ಯಾಡ್ ಇಂಪ್ರೆಷನ್ ತರಲಿಕ್ಕೆ ಪಬ್ಲಿಕ್ಕಲ್ಲಿ ಭಾಳ ಪ್ರಯತ್ನ ಮಾಡ್ತಿರೋದ್ರಿಂದ ಸೊ ಕಳೆದ ಎಂಟತ್ತು ದಿವಸದಿಂದನೂ ಕೂಡ ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶ ಅಂತ ಹಾಸನದಲ್ಲಿ ಸುಮಾರು ಐದಾರು ಲಕ್ಷ ಜನ ಸೇರಿ ಸೊ ಸಮಾವೇಶ ಮಾಡಲಿಕ್ಕೆ ಎಲ್ಲ ಸಮಾಜದ ಸ್ವಾಭಿಮಾನಿ ಸೊ ಪ್ರಜೆಗಳು ಅಸೆಂಬಲ್ ಆಗ್ತಿದ್ದಾರೆ. ಈ ದೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸೊ ಒಂದು ಒಂದು ರೆವಲ್ಯೂಷನ್ನೇ ತಂದಿದ್ದಾರೆ. ಸೊ ಈ ಮೊದಲು ಎಲೆಕ್ಷನ್ ಟೈಮಲ್ಲಿ ಏನೇ ಗೊಂದಲ ಇದ್ರೂ ಕೂಡ ಐದು ಸ್ಕೀಮ್ ತರಲಿಕ್ಕೆ ಆಗೋದೇ ಇಲ್ಲ ಅಂತ ಹೇಳ್ತಾ ಇದ್ರು. ಸೊ ಆದ್ರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಅಧಿಕಾರಕ್ಕೆ ಬಂದ ವಿತಿನ್ ಅವರ್ಸಲ್ಲಿ ಅವೆಲ್ಲ ಅನೌನ್ಸ್ ಮಾಡಿದ್ರು. ಅದು ಅನೌನ್ಸ್ ಮಾಡಿದಾಗಲೂ ಕೂಡ ಏನು ಹೇಳ್ತಾ ಇದ್ರು ಬೇರೆ ಯಾರೋ ಆಪೋಸಿಷನ್ ಲೀಡರ್ಸ್ ಎಲ್ಲ, ಸೊ ಇದೇನಾದರೂ ಆಗೋದಿಲ್ಲ, ಪೇಪರಲ್ಲಿ ಮಾತ್ರ ತರೋಕ್ಕಾಗುತ್ತೆ, ಅದು ಇದು ಅಂತ ಡಿಸ್ಕಷನ್ ಆಗ್ತಿತ್ತು. ಆದರೆ ಅದನ್ನು ಬಹಳ ಇಂಪ್ಲಿಮೆಂಟೇಷನ್ ತಂದು ದೇ ರಾಜ್ಯದ ಎಕನಾಮಿಕಲ್ ಸ್ಟೇಟಸ್ ಕೂಡ ಕಾಪಾಡ್ಕೊಂಡ್ಮೇಲೆ ಸೊ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಾರ್ಟಿ ಲೀಡರ್ಸ್ಗೆ ಅವ್ರ ಮೇಲೆ ಹೊಟ್ಟೆ ಕಿಚ್ಕೋಸ್ಕರ ಇಲ್ಲ ಸಲ್ಲದ ಆರೋಪಗಳು ತಂದಿದ್ದಾರೆ. ಅದರಿಂದ ಸ್ವಾಭಿಮಾನಿ ಸಮಾವೇಶ ಮಾಡಿ ಜನಗಳ ಮುಂದ್ಗಡೆ what is ಅಂತ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಎಲ್ಲ ಸಮಾಜದ ಎಲ್ಲ ಧರ್ಮದ ಸೊ ಎಲ್ಲ ಲೀಡರ್ಸ್ಗಳು ಮತ್ತು ಎಲ್ಲ ಜನಗಳು ಒಂದು ಅಸೆಂಬಲ್ ಆಗಿ ಒಂದು ಐದು ಲಕ್ಷ ಸಮಾವೇಶ ಆಗೋ ಸಾಧ್ಯತೆ ಇದೆ.
ಇದು ಕುಮಾರಸ್ವಾಮಿಗೆ ಎಚ್ಚರಿಕೆ ಕೊಡೋದಾ ಏನಂತ?
ಯಾವ್ದು ಮೇಡಮ್?
ಕುಮಾರಸ್ವಾಮಿಗೆ ಎಚ್ಚರಿಕೆ ಕೊಡೋಕೆ ಆ ಪ್ಲೇಸಲ್ಲಿ ಸೆಲೆಕ್ಟ್ ಮಾಡಿ.
ಹಾಂ, ಹಾಗೇನಿಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು ಕಳೆದ ನಲವತ್ತು ವರ್ಷದಿಂದ so number one number two position ಇದ್ದಾರೆ. ಅದರಲ್ಲಿ ಹೆಚ್ಚಿಗೆ ಆಲ್ಮೋಸ್ಟ್ ಹತ್ತು ವರ್ಷ ಸಿ ಎಂ ಆಗ್ತಾರೆ ಅನ್ನೋ ಹೊಟ್ಟೆ ಕಿಚ್ಚಿಗೆ ಅವರೆಲ್ಲ ಮಾಡ್ತಿದ್ದಾರೆ. ಮೈಸೂರಲ್ಲೇ ಕೂಡ ಈ ಸಮಾವೇಶ ಆಗಬೇಕಿತ್ತು, ಪ್ಲ್ಯಾನ್ ಆಗಿತ್ತು. ಇಲ್ಲಿ ಮೈಸೂರಲ್ಲಿ ಎರಡು ಮೂರು ಸಮಾವೇಶ ಆಗಿದ್ರಿಂದ ಹಾಸನಲ್ಲಿ ಯಾವುದು ಕೂಡ ಸಮಾವೇಶ ಆಗಿರಲಿಲ್ಲ ಅಂತ ಕಾರಣದಿಂದ ಎಲ್ಲ ಲೀಡರ್ಸ್ಗಳು ಮಾನ್ಯ ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡಿ ಹಾಸನದಲ್ಲಿ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡೋದ್ರಿಂದ ಆಗಿದೆ. ನಾವು ಯಾರು ಎಗ್ನೆಸ್ಟು ಯಾರು ಎಗ್ನೆಸ್ಟು ಅಲ್ಲ. ಸೊ ನ್ಯಾಯಯುತವಾಗಿ ನಮಗೇನು ಧರ್ಮಯುತವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಯುತವಾಗಿದ್ದಾರೆ, ಅದು ಜನಕ್ಕೆ ಗೊತ್ತಾಗಬೇಕಷ್ಟೆ.
Okay.
Nandini, Bharat news T V, Mysuru.